ಮರುದಿನ ಆನಂದ ಮಠದಲ್ಲಿ ಏಕಾಂತವಾದ ಕೊಠಡಿಯಲ್ಲಿ ಕುಳಿತುಕೊಂಡು ಭಗ್ನೋತ್ಸಾಹರಾದ ಸಂತಾನ ನಾಯಕರಾದ ಮೂರು ಮಂದಿ ಯೋಚಿಸುತ್ತಿದ್ದರು. ಜೀವಾನಂದನು ಸತ್ಯಾನಂದನನ್ನು ಕುರಿತು, ಮಹಾಸ್ವಾಮಿ, ದೇವರು ನಮ್ಮಗಳಲ್ಲಿ ಏತಕ್ಕೆ ಹೀಗೆ ಅಪ್ರಸನ್ನನಾದನು? ಯಾವ ದೋಷದಿಂದ ನಾವು ಮುಸಲ್ಮಾನರಿಂದ ಪರಾಭೂತರಾದೆವು ಎಂದನು. ಆಗ ಸತ್ಯಾನಂದನು, ದೇವರು ಅಪ್ರಸನ್ನನಾಗಿಲ್ಲ, ಚಿಂತಿಸಬೇಡ ಜೀವಾನಂದ. ಯುದ್ಧದಲ್ಲಿ ಜಯ ಅಪಜಯ ಎರಡೂ ಉಂಟು. ಅಂದು ನಾವುಗಳು ಜಯಿಸಿದೆವು, ಇಂದು ಪರಾಭೂತರಾದೆವು. ಕಡೆಗೆ ಜಯವೇ ಆಗುವುದು. ಯಾರು ಇದುವರೆಗೆ ದಯೆಯನ್ನು ತೋರಿಸಿದ್ದಾನೋ ಆ ಶಂಖಚಕ್ರ ಗದಾಪದ್ಮಧಾರಿಯಾದ ವನಮಾಲಿಯು ದಯಮಾಡುವನು ಎಂದು ನನಗೆ ನಿಶ್ಚಿತವಾದ ಭರವಸೆಯುಂಟು. ಅವನ ಪಾದ ಸ್ಪರ್ಶ ಮಾಡಿ ನಾವು ಯಾವ ವ್ರತವನ್ನು ಗ್ರಹಣ ಮಾಡಿದ್ದೇವೋ ಆ ವ್ರತವನ್ನು ನಾವು ಸಾಧನ ಮಾಡಲೇಬೇಕು. ಇಲ್ಲದೆ ವಿಮುಖರಾದರೆ ನಾವು ಅನಂತವಾದ ನರಕ ಭೋಗವನ್ನು ಮಾಡುವೆವು. ನಮ್ಮ ಮುಂದಿನ ಮಂಗಳ ವಿಚಾರದಲ್ಲಿ ನನಗೆ ಏನೇನೂ ಸಂದೇಹವಿಲ್ಲ. ಆದರೆ ಹೇಗೆ ದೈವಾನುಗ್ರಹವಿಲ್ಲದೆ ಯಾವ ಕಾರ್ಯವೂ ಸಿದ್ಧವಾಗಲಾರದೋ ಹಾಗೆಯೇ ಪುರುಷಾಕಾರವೂ ಬೇಕು. ನಾವು ಪರಾಭೂತರಾದ್ದಕ್ಕೆ ಕಾರಣವೇನೆಂದರೆ ನಾವು ನಿರಸ್ತ್ರರಾಗಿದ್ದೆವು. ಗುಂಡು, ತುಪಾಕಿ, ಫಿರಂಗಿಗಳ ಎದುರಾಗಿ ದೊಣ್ಣೆ, ಸೋಟ, ಭಲ್ಲೆ ಏನು ಮಾಡಬಲ್ಲದು? ಆದುದರಿಂದ ನಮಗೆ ಪುರುಷಕಾರದ ಲಾಘವದಿಂದ ಈ ಪರಾಭವ ಉಂಟಾಯಿತು. ಈಗ ಮಾಡತಕ್ಕದ್ದೇನೆಂದರೆ ನಮಗೂ ಅಂತಹ ಅಸ್ತ್ರಗಳು ಕಡಿಮೆಯಿಲ್ಲದ ಹಾಗೆ ಮಾಡಿಕೊಳ್ಳಬೇಕು. ಜೀವಾನಂದ ಹೇಳುತ್ತಾನೆ, ಅದು ಬಹಳ ಕಠಿಣವಾದ ವ್ಯಾಪಾರವಲ್ಲವೇ ಗುರುಗಳೇ? ಕಠಿಣ ವ್ಯಾಪಾರವೇ ಜೀವಾನಂದ? ಸಂತಾನರಾಗಿದ್ದು ಇಂತಹ ಮಾತನ್ನು ಬಾಯಿಯಿಂದ ಹೇಳಬಹುದೇ? ಸಂತಾನರಿಗೆ ಕಠಿಣವಾದುದು ಯಾವ ಕಾರ್ಯವಿರುವುದು? ಹೇಗೆ ಅವುಗಳ ಸಂಗ್ರಹ ಮಾಡಬೇಕು, ಅಪ್ಪಣೆ ಕೊಡಿಸಬೇಕು? ಜೀವಾನಂದ ಕೇಳುತ್ತಾನೆ. ಸತ್ಯಾನಂದ ಹೇಳುವನು, ಸಂಗ್ರಹಕ್ಕೋಸ್ಕರ ನಾನು ಈ ದಿನ ರಾತ್ರಿ ತೀರ್ಥಯಾತ್ರೆ ಹೊರಡುವೆನು. ನಾನು ಹಿಂದಿರುಗಿ ಬರುವವರೆಗೂ ನೀವು ಯಾವ ಹೆಚ್ಚು ಕೆಲಸಗಳಿಗೂ ಹೋಗಬೇಡಿ. ಆದರೆ ಸಂತಾನರಲ್ಲಿ ಐಕಮತ್ಯವನ್ನು ಕಾಪಾಡಿಕೊಂಡಿರಬೇಕು. ನೀವು ಅವರ ಗ್ರಾಸಾಚ್ಛಾದನಕ್ಕೆ ನೋಡಿಕೊಂಡಿರಬೇಕಲ್ಲದೆ ಮಾತೆಯ ರಣಜಯಕ್ಕೋಸ್ಕರ ಅರ್ಥ ಭಾಂಡಾರವನ್ನು ಪೂರ್ಣವಾಗಿ ಇಟ್ಟುಕೊಂಡಿರಬೇಕು. ಈ ಭಾರವು ನಿಮ್ಮಿಬ್ಬರ ಮೇಲೆ ಇರುವುದು. ಭವಾನಂದ ಹೇಳುತ್ತಾನೆ, ತೀರ್ಥಯಾತ್ರೆಯನ್ನು ಮಾಡಿ ಈ ಸಕಲ ಸಂಗ್ರಹವನ್ನು ಮಾಡುವ ಬಗೆ ಹೇಗೆ? ಗುಂಡು, ಮದ್ದು, ಬಂದೂಕ, ಫಿರಂಗಿ ಮುಂತಾದ್ದನ್ನು ಬೆಲೆಗೆ ಕೊಂಡು ಕಳುಹಿಸುವುದು ಬಹಳ ಗದ್ದಲಕ್ಕೆ ಬೀಳುತ್ತದೆ. ಇಷ್ಟಕ್ಕೂ ಇವೆಲ್ಲ ಸಿಕ್ಕುವುದಾದರೂ ಎಲ್ಲಿ? ಮಾರುವವರು ಯಾರು? ತರುವವರು ಯಾರು?
ಸತ್ಯಾನಂದ ಹೇಳುತ್ತಾನೆ, ಬೆಲೆಯನ್ನು ಕೊಟ್ಟು ತರುವ ಕೆಲಸವು ನನ್ನಿಂದ ಆಗಲಾರದು. ನಾನು ಕಾರ್ಯಗಾರರನ್ನು ಕಳುಹಿಸುವೆನು. ಇಲ್ಲಿಯೇ ಅದೆಲ್ಲ ತಯಾರಾಗಬೇಕು. ಜೀವಾನಂದ ಕೇಳುತ್ತಾನೆ, ಅದು ಹೇಗೆ? ಈ ಆನಂದ ಮಠದಲ್ಲಿಯೇ? ಸತ್ಯಾನಂದ ಹೇಳುವನು, ಅದು ಎಲ್ಲಿ ಆದೀತು? ಅದರ ಉಪಾಯವನ್ನು ನಾನು ಬಹುದಿನಗಳಿಂದ ಯೋಚನೆ ಮಾಡುತ್ತಲಿದ್ದೇನೆ. ಈಶ್ವರನು ಅದಕ್ಕೆ ಈಗ ಮಾರ್ಗವನ್ನು ತೋರಿಸಿದ್ದಾನೆ. ದೇವರು ಪ್ರತಿಕೂಲನಾಗಿದ್ದಾನೆಂದು ನೀವು ಹೇಳಿದಿರಿ. ನಾನು ಹೇಳುತ್ತೇನೆ ಕೇಳಿ, ಅನುಕೂಲನಾಗಿದ್ದಾನೆ ಎಂದು. ಭವಾನಂದ ಕೇಳುತ್ತಾನೆ, ಹಾಗಾದರೆ ಕಾರ್ಖಾನೆಯನ್ನು ಎಲ್ಲಿಡಬೇಕು? ಸತ್ಯಾನಂದ ಹೇಳುವನು, ಪದಚಿಹ್ನ ಗ್ರಾಮದಲ್ಲಿ. ಅಲ್ಲಿ ಹೇಗೆ? ಅಲ್ಲಿ ಹೇಗೆ ಆದೀತು? ಜೀವಾನಂದನ ಪ್ರಶ್ನೆ. ಸತ್ಯಾನಂದ ಹೇಳುವನು, ಇಲ್ಲದಿದ್ದರೆ ಏತಕ್ಕೋಸ್ಕರ ಮಹೇಂದ್ರ ಸಿಂಗನು ತನ್ನ ಮಹಾವ್ರತವನ್ನು ಗ್ರಹಣ ಮಾಡಬೇಕೆಂದು ಅಕಿಂಚನ ಮಾಡಿದ್ದು? ಭವಾನಂದ ಕೇಳುವನು, ಹಾಗಿದ್ದರೆ ಮಹೇಂದ್ರ ಸಿಂಹನು ವ್ರತವನ್ನು ಗ್ರಹಣ ಮಾಡಿದನೆ? ಗ್ರಹಣ ಮಾಡಿಲ್ಲ, ಮಾಡುವನು. ಈ ದಿನ ರಾತ್ರಿ ಅವನನ್ನು ವ್ರತದಲ್ಲಿ ದೀಕ್ಷಿತನನ್ನಾಗಿ ಮಾಡುವೆನು ಹೇಳುತ್ತಿರುವನು ಸತ್ಯಾನಂದ. ಜೀವಾನಂದ ಕೇಳುತ್ತಾನೆ, ಮಹೇಂದ್ರ ಸಿಂಗನನ್ನು ದೀಕ್ಷಿತನನ್ನಾಗಿ ಮಾಡುವುದಕ್ಕೆ ಏನು ಪ್ರಯತ್ನ ನಡೆದಿದೆಯೋ ನಾನರಿಯೆ. ಅವನ ಹೆಂಡತಿ ಮಗ್ಗು ಇಬ್ಬರ ಅವಸ್ಥೆ ಏನಾಗಿದೆಯೋ, ಅವನನ್ನು ಎಲ್ಲಿಟ್ಟಿದ್ದಾನೆ? ನಾನು ಆ ದಿನ ನದಿ ತೀರದಲ್ಲಿ ಒಂದು ಮಗುವನ್ನು ನೋಡಿದೆ. ಅದನ್ನು ತೆಗೆದುಕೊಂಡು ಹೋಗಿ ನನ್ನ ತಂಗಿಯ ಬಳಿ ಬಿಟ್ಟು ಬಂದೆ. ಆ ಮಗುವಿನ ಹತ್ತಿರ ಒಬ್ಬಳು ಸುಂದರವಾದ ಹೆಂಗಸು ಸತ್ತು ಬಿದ್ದಿದ್ದಳು. ಅವಳೇನೋ ಮಹೇಂದ್ರನ ಹೆಂಡತಿಯಲ್ಲವಷ್ಟೇ, ನಾನು ಹಾಗೆ ತಿಳಿದೆನು. ಸತ್ಯಾನಂದ ಹೇಳುತ್ತಾನೆ, ಅವರೇ ಮಹೇಂದ್ರನ ಹೆಂಡತಿ ಮತ್ತು ಮಗಳು. ಆಗ ಭವಾನಂದನು ಚಮಕಿತನಾಗಿ ತಾನು ಔಷಧ ಕೊಟ್ಟು ಬದುಕಿಸಿದ ಹೆಂಗಸು ಮಹೇಂದ್ರನ ಕಲ್ಯಾಣಿ ಎಂದು ತಿಳಿದುಕೊಂಡನು. ಆದರೆ ಆ ಸಮಯದಲ್ಲಿ ಯಾವ ಮಾತು ಹೇಳುವುದು ಅವಶ್ಯವಿಲ್ಲವೆಂದು ಸುಮ್ಮನಿದ್ದನು. ಜೀವಾನಂದ ಕೇಳುತ್ತಾನೆ, ಮಹೇಂದ್ರನ ಹೆಂಡತಿಯು ಹೇಗೆ ಸತ್ತಳು? ಸತ್ಯಾನಂದ ಹೇಳುವನು, ವಿಷವನ್ನು ತಿಂದು ಸತ್ತಳು. ಏತಕ್ಕೆ ವಿಷವನ್ನು ತಿಂದಳು? ಭಗವಂತನು ಅವಳಿಗೆ ಸ್ವಪ್ನದಲ್ಲಿ ಪ್ರಾಣತ್ಯಾಗ ಮಾಡೆಂದು ಅಪ್ಪಣೆ ಮಾಡಿದನು. ಭವಾನಂದ ಕೇಳುತ್ತಾನೆ, ಆ ಸ್ವಪ್ನಾದೇಶವು ಸಂತಾನರ ಕಾರ್ಯೋದ್ಧಾರಕ್ಕೋಸ್ಕರ ಆಯಿತೇನು? ಸತ್ಯಾನಂದನ ಉತ್ತರ, ಮಹೇಂದ್ರ ಸಿಂಹನು ಹಾಗೆಂದು ಹೇಳಿದನು. ಈಗ ಸಾಯಂಕಾಲವಾಯಿತು. ನಾನು ಸಾಯಂ ಕೃತ್ಯಗಳನ್ನು ಮಾಡಲು ಹೊರಟೆ. ಅನಂತರ ನೂತನ ಸಂತಾನರನ್ನು ದೀಕ್ಷಿತರನ್ನಾಗಿ ಮಾಡುವೆನು.
ಭವಾನಂದ ಕೇಳುತ್ತಾನೆ, ಸಂತಾನರು ಎಷ್ಟು ಮಂದಿ? ಮಹೇಂದ್ರ ಸಿಂಹನ ಹೊರತು ಮತ್ಯಾರಾದರೂ ತಮ್ಮ ನಿಜ ಶಿಷ್ಯರಾಗಿ ಬಂದಿದ್ದಾರೇನು? ಸತ್ಯಾನಂದ ಹೇಳುತ್ತಾನೆ, ಹೌದು, ಮತ್ತೊಬ್ಬ ಹೊಸಬನು ಬಂದಿದ್ದಾನೆ. ಅವನನ್ನು ನಾನು ಯಾವಾಗಲೂ ನೋಡಿರಲಿಲ್ಲ. ಈ ದಿನವೇ ಅವನು ಬಂದದ್ದು. ಅವನು ಇನ್ನೂ ಚಿಕ್ಕ ವಯಸ್ಸಿನ ಯೌವನ ಪುರುಷನಾಗಿದ್ದಾನೆ. ಅವನ ಅಕಾರೇಂಗಿತಗಳನ್ನು ನೋಡಿ ಅವನ ಮಾತುಕತೆಯನ್ನು ಕೇಳಿ ಬಹಳ ಪ್ರೀತನಾದೆನು. ಅವನಿನ್ನೂ ಶುದ್ಧ ಬಂಗಾರದ ಮುದ್ದೆಯಾಗಿದ್ದಾನೆ. ಅವನನ್ನು ಸಂತಾನರ ಕಾರ್ಯದಲ್ಲಿ ಶಿಕ್ಷಿತನಾಗಿ ಮಾಡುವ ಭಾರವು ಜೀವಾನಂದನಿಗೆ ಸೇರಿದೆ. ಏತಕ್ಕೆಂದರೆ ಜೀವಾನಂದನು ಜನಗಳ ಚಿತ್ತಾಕರ್ಷಣೆ ಮಾಡುವುದರಲ್ಲಿ ಬಹು ದಕ್ಷನಾಗಿದ್ದಾನೆ. ನಾನು ಹೋಗುತ್ತೇನೆ. ಹಾ, ನಾನು ಇನ್ನೊಂದು ಮಾತು ಹೇಳುವುದಿದೆ, ಅದನ್ನು ಗಮನವಿಟ್ಟು ಕೇಳಬೇಕು. ಆಗ ಅವರಿಬ್ಬರೂ ಕೈ ಮುಗಿದುಕೊಂಡು ಆಜ್ಞೆಯಾಗಲೆಂದು ವಿಜ್ಞಾಪಿಸಿಕೊಂಡರು. ನೀವಿಬ್ಬರೂ ಏನಾದರೂ ಅಪರಾಧವನ್ನು ಮಾಡಿದ್ದರೂ ಅಥವಾ ನಾನು ಹಿಂದಿರುಗಿ ಬರುವುದರೊಳಗೆ ಏನ ಮಾಡಿದರೂ ನಾನು ಬಂದ ಹೊರತು ಅದಕ್ಕೆ ಪ್ರಾಯಶ್ಚಿತ್ತವನ್ನು ನಡೆಸಕೂಡದು. ನಾನು ಬಂದ ಮೇಲೆ ಪ್ರಾಯಶ್ಚಿತ್ತವು ಅವಶ್ಯ ಕರ್ತವ್ಯ. ಇಷ್ಟು ಹೇಳಿ ಸತ್ಯಾನಂದನು ಸ್ವಸ್ಥಾನಕ್ಕೆ ಪ್ರಸ್ಥಾನ ಮಾಡಿದನು. ಭವಾನಂದನು ಜೀವಾನಂದನು ಇಬ್ಬರೂ ಸಹ ಪರಸ್ಪರ ಹುಬ್ಬು ಎತ್ತಿ ಹಾಕಿ ತಲೆ ಅಲ್ಲಾಡಿಸಿದರು. ಭವಾನಂದ ಕೇಳುತ್ತಾನೆ, ನಿನ್ನ ಮೇಲಿನ ಮಾತಲ್ಲವೇ? ಜೀವಾನಂದ ಹೇಳುತ್ತಾನೆ, ಇರಬಹುದು. ತಂಗಿಯ ಮನೆಗೆ ಮಹೇಂದ್ರನ ಮಗಳನ್ನು ಕೊಟ್ಟು ಬರುವುದಕ್ಕೆ ಹೋಗಿದ್ದೆನು. ಭವಾನಂದ ಕೇಳುತ್ತಾನೆ, ಅದರಲ್ಲಿ ದೋಷವೇನು? ಅದೇನೂ ನಿಷಿದ್ಧವಲ್ಲ. ಬ್ರಾಹ್ಮಣಿಯನ್ನು ನೋಡಿದೆಯಾ ಏನು? ಜೀವಾನಂದ ಹೇಳುತ್ತಾನೆ, ಗುರುದೇವನು ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಹೇಳಿರಬೇಕೆಂದು ತೋರುತ್ತದೆ.